ಶುಂಠಿ ಮನೆ ಇಟ್ಕೊಳ್ರಪ್ಪ, ಹೊರಟತಾನೆ.
ನಮ್ಮ ಚಿಂತಾಮಣಿ ಟೌನಲ್ಲಿ 13th February late evening around 9:30 PM ನಮಗೆ ಒಂದು ಮರ್ಡರ್ ಕೇಸ್ ರಿಪೋರ್ಟ್ ಆಗಿದೆ ಅಶ್ವಿನಿ ಬಡಾವಣೆಯಲ್ಲಿ. ಆ ಮರ್ಡರ್ ಕೇಸಲ್ಲಿ ನಮ್ಮ ವಿಕ್ಟಿಮ್ ರಾಮಸ್ವಾಮಿ ಅವರು, ಅವರದು ವಾಸ ನೇಟಿವ್ ನಾಗದೇನಹಳ್ಳಿ, ಶ್ರೀನಿವಾಸಪುರ. ಬಟ್ ಈಗ ಕರೆಂಟ್ಲಿ ನಮ್ಮ ಅಶ್ವಿನಿ ಲೇಔಟಲ್ಲಿ ಬಾಡಿಗೆ ಮನೆ ತಗೊಂಡು ಅವರು ಇಲ್ಲಿ ಅವರದ್ದು ವ್ಯವಸಾಯ ವಗೇರ ಇದೆ. JCB machines ಇದೆ. JCB machine civil work ವಗೇರ ಮಾಡ್ತಾ ಇದ್ದಾರೆ ಅವರು. ಸೊ ಅವರದು ನಮಗೆ ಅಲ್ಲಿ ಬಾಡಿ ಸಿಕ್ಕಿದೆ. ಆ ಬಾಡಿ ಮೇಲೆ ಶಾರ್ಪ್ ವೆಪನ್ಸಿಂದ ತುಂಬ ಡೀಪ್ ಕಟ್ ಇಂಜುರೀಸ್ ಆಗಿದೆ. ಹ್ಯಾಂಡ್ ಮೇಲೆ, ಕೈ ಮೇಲೆ ಮತ್ತು ಫೇಸ್ ಮೇಲೆ ಈ ಥರದ್ದು ಇಂಜುರೀಸ್ ಇತ್ತು. ಮತ್ತು ಬ್ಲಡ್ ಕೂಡ, ಬ್ಲಡ್ ಲಾಸ್ ಅಲ್ಲಿ ಆಗಿ ಸ್ಪಾಟಲ್ಲಿ ಅವರದು ಡೆತ್ ಆಯಿತು. ಜೊತೆಗೆ ನಮಗೆ ಅವರದು ಒಂದು ಸ್ಕೂಟಿ ಅಲ್ಲಿ ಸ್ಪಾಟಲ್ಲಿ ಸಿಕ್ಕಿದೆ. ಸೊ ಈ ಕೇಸಲ್ಲಿ ನಾವು ಒಂದು ಅದೇ ದಿನ ರಾತ್ರಿ ಸ್ಪೆಷಲ್ ಟೀಮ್ ರೆಡಿ ಮಾಡಿ, ನಮಗೆ ಫ್ಯಾಮಿಲಿಯಿಂದ ಇವರದು JCB operator ಮೇಲೆ ಅನುಮಾನ ಇದೆ, ಈ ಥರ ಫ್ಯಾಮಿಲಿ ಇವರು ನಮ್ಮ ಜೊತೆಗೆ ಶೇರ್ ಮಾಡಿದ್ದಾರೆ, ತಿಳಿಸಿದ್ದಾರೆ. ಸೊ ನಾವು ಅದೇ ದಿನ ರಾತ್ರಿ ನಮ್ಮದು ಒಂದು ಟೀಮ್ ರೆಡಿ ಮಾಡಿ, ಇವರದು ನೇಟಿವ್, ಆರೋಪಿದು ನೇಟಿವ್ ಗುಲ್ಬರ್ಗ ಕಡೆ ಇದೆ, ಅಫ್ಜಲ್ಪುರ್ ಹತ್ರ, ಆ ಸೈಡ್ ಕಳಿಸಿದ್ದೀವಿ. ಸೊ ನಿನ್ನೆ ರಾತ್ರಿ ಅರೌಂಡ್ 10:30 ನಮಗೆ ಈ ಆರೋಪಿ ಅಲ್ಲಿ ಗುಲ್ಬರ್ಗಲ್ಲಿ ನಮ್ಮ ಟೀಮ್ಗೆ ಸಿಕ್ಕಿದೆ. ನಾವು ಅವರಿಗೆ ಅರೆಸ್ಟ್ ಮಾಡಿಕೊಂಡು ಇಲ್ಲಿ ಚಿಂತಾಮಣಿ ಕರ್ಕೊಂಡು ಬಂದಿದ್ದೀವಿ. ಸೊ ಬೇಸಿಕ್ಲಿ ನಮ್ಮ ಇಂಟರೋಗೇಷನ್ ಪ್ರಕಾರ ಇವರದು ಹಣಕಾಸ ವಿಚಾರ ಬಗ್ಗೆ ಫೈನಾನ್ಷಿಯಲ್ ಡಿಸ್ಪ್ಯೂಟ್ ಇತ್ತು. ಸಿನ್ಸ್ ಇವರು 1.5 ಇಯರ್ಸಿಂದ ಇವರ ಹತ್ರ JCB operator ಆಗಿ ಕೆಲಸ ಮಾಡ್ತಾ ಇದ್ದಾರೆ. ಆ ಟೈಮ್ಗೆ ಏನು ಫೈನಾನ್ಷಿಯಲ್ ಡಿಸ್ಪ್ಯೂಟ್ ಆಗಿದೆ ಪೇಮೆಂಟ್ ರಿಲೇಟೆಡ್. ಈ ಕಾರಣ ಬಗ್ಗೆ ಇವರು ಇವರ ಮೇಲೆ ಅಟ್ಯಾಕ್ ಮಾಡಿ, ಶಾರ್ಪ್ ವೆಪನ್ಸಿಂದ, ಮಚ್ಚುಯಿಂದ ಅಟ್ಯಾಕ್ ಮಾಡಿ ಇವರದು ಮರ್ಡರ್ ಮಾಡ್ಕೊಂಡಿದ್ದಾರೆ. ಮತ್ತು ಇವರು ನಮ್ಮ ಆರೋಪಿ ಯಾರು ಇದೆ ನಾಗೇಶ್, ಇವರದು ಏಜ್ ಅರೌಂಡ್ 28 ಇಯರ್ಸ್ ಇದೆ, ನೇಟಿವ್ ಆಫ್ ಅಫ್ಜಲ್ಪುರ್, ತಾಲೂಕಾ ಗುಲ್ಬರ್ಗ. ಇವರ ಮೇಲೆ ಮೊದಲೇ ಕೂಡ ಕ್ರಿಮಿನಲ್ ಆಫೆನ್ಸಸ್ ರಿಜಿಸ್ಟರ್ ಆಗಿದೆ.
ಕುಂಬಲ್ಗೋಡ್ ಸ್ಟೇಷನಲ್ಲಿ ಇವ್ರ ಮೇಲೆ ಕೇಸಸ್ ರಿಜಿಸ್ಟರ್ ಆಗಿದೆ. ಸೊ ಇವ್ರದ್ದು ಕ್ರಿಮಿನಲ್ ಬ್ಯಾಕ್ಗ್ರೌಂಡ್ ಥರ ಕೂಡ ಇದೆ. ಸೊ ಬೇರೆ ಯಾವುದು ಅಫೆನ್ಸಸ್ ಅಲ್ಲಿ ಇವರದ್ದು ಇನ್ವಾಲ್ವ್ಮೆಂಟ್ ಇದೆ ಅಥವಾ ಬೇರೆ ಯಾವುದು ಆ್ಯಂಗಲ್ ಇದೆ, ಅದು ಕೂಡ ನಾವು ವಿಚಾರಣೆ ಮಾಡ್ತಾ ಇದ್ದೀವಿ. ಸೊ ಆಮೇಲೆ ನಮಗೆ ಕ್ಲಾರಿಟಿ ಸಿಗುತ್ತೆ ಕಿ ಬೇರೆ ಯಾವುದು ಆ್ಯಂಗಲ್ ಇದೆ.
ಸರ್, ಈಗ ಏನಾದ್ರು ಹೇಳಿದ್ದಾರಾ ಸರ್?
ಅದೇ ನಾನು ಆಲ್ರೆಡಿ ಶೇರ್ ಮಾಡಿದ್ದೀನಿ. ಫೈನಾನ್ಷಿಯಲ್ ಡಿಸ್ಪ್ಯೂಟ್ ಅವರು ಹೇಳ್ತಾ ಇದ್ದಾರೆ, ಅದೇ ವಿಚಾರ ಬಗ್ಗೆ ಅವರು ಈ ಥರದ್ದು ಆಫೆನ್ಸ್ ಮಾಡಿದ್ದಾರೆ.
ಸರ್, ಇವನು ಅವನ ಮೇಲೆ ದೌರ್ಜನ್ಯ ಮಾಡಿದ್ನಂತಲ್ಲ ಸರ್, ಡಿಸೀಸ್ ಏನಿದ್ದಾನೆ ರಾಮಸ್ವಾಮಿ, ಅವನ ಮೇಲೆ ದೌರ್ಜನ್ಯ ಮಾಡಿದ್ನಂತೆ. ಅಡ್ವಾನ್ಸ್ ಕೊಟ್ಟು ಬೇರೆ ಕಡೆ ಹೋಗ್ತೀನಿ ಅಂತ ಅವ್ನು ಹೇಳಿದ್ದಂತೆ. ನೀನು ದುಡ್ಡು ಕೊಡಲ್ಲ ಅಂದ್ರೆ ನಾನು ಬೇರೆ ಕಡೆ ದುಡ್ಡು ಹೋಗ್ತೀನಿ ಅಂದ್ಬಿಟ್ಟು ಹೇಳಿದ್ದಂತೆ.
ನೋಡಿ, ಫೈನಾನ್ಷಿಯಲ್ ಡಿಸ್ಪ್ಯೂಟ್ ಇದೆಯಾ ಮೇನ್ ವಿಚಾರ, ಮೇನ್ ಮೋಟಿವ್, ಮೇನ್ ಇಂಟೆನ್ಷನ್. ಆ ಫೈನಾನ್ಷಿಯಲ್ ಡಿಸ್ಪ್ಯೂಟ್ ವಿಚಾರ ಬಗ್ಗೆ ಏನೇನು ಆಗಿದೆ, ಇವರು ಎಷ್ಟು ಟೈಮ್ ಅವ್ರಿಗೆ ಕೇಳಿದಾರ ದುಡ್ಡು, ಯಾವ ಅವರು ಏನು ಆನ್ಸರ್ ಮಾಡಿದ್ದಾರೆ, ಅದು ಎಲ್ಲ ನಾವು ವಿಚಾರಣೆ ಮಾಡ್ತಾ ಇದ್ದೀವಿ. ಸೊ ಡೆಫಿನೆಟ್ಲಿ ಮೊದಲೇ ಕೂಡ ಏನಾದರೂ ಈ ಥರದ್ದು ಇನ್ಸಿಡೆಂಟ್ ಆಗಿದೆ, ಸೊ ನಾವು ಚೆಕ್ ಮಾಡ್ತೀವಿ. ಬಟ್ ಪೊಲೀಸ್ಗೆ ಏನು ಕಂಪ್ಲೇಂಟ್ ಈ ಥರ ಯಾರು ಕೊಡಲ್ಲ, ಅಂದರೆ ರಾಮಸ್ವಾಮಿ ಅವರು ಕೂಡ ಕೊಡಲ್ಲ ಮತ್ತು ಇವರು ಕೂಡ ಕೊಡಲ್ಲ ಈ ವಿಚಾರ ಬಗ್ಗೆ ಏನು ಕಂಪ್ಲೇಂಟ್.
ಸರ್, ನಾಗೇಶ್ ಯಾವ ಥರ ಅಫೆನ್ಸ್ಗಳಲ್ಲಿ ಈ ಹಿಂದೆ ಭಾಗಿಯಾಗಿದ್ದು, ಯಾವ ಥರ ಕೇಸಸ್ ಸರ್?
ಮೊದಲೇ ಕೂಡ ಅವರ ಮೇಲೆ ಕುಂಬಲ್ಗೋಳ ಸ್ಟೇಷನ್ ಅಲ್ಲಿ ಒಂದು 302 ಕೇಸ್ ರಿಜಿಸ್ಟರ್ ಆಗಿದೆ. ಆ ಕೇಸಲ್ಲಿ ಅವರು ಆರೋಪಿ ಇತ್ತು. ಅದು ಆ ಕೇಸಲ್ಲಿ ಅವರಿಗೆ ಅಕ್ವಿಟಲ್ ಆಗಿದೆ.
ಮತ್ತೆ ಇಲ್ಲಿ ಬಂದು
ಸರ್, ವಿತಿನ್ 2 ಡೇಸ್ ಅಲ್ಲಿ ನೀವು ಆರೋಪಿನ ಅರೆಸ್ಟ್ ಮಾಡಿದ್ದೀರಾ. ಯಾವ ರೀತಿ ಎಲ್ಲ ಟ್ರೇಸ್ ಔಟ್ ಮಾಡಿ, ಯಾವ ರೀತಿ ಟೆಕ್ನಿಕಲ್ ಯಾವ ರೀತಿ ಬಳಸ್ಕೊಂಡ್ರಿ
ನೋಡಿ, ನಮ್ಮ ಟೀಮ್ ಈ ಕೇಸಲ್ಲಿ ಚೆನ್ನಾಗಿ ಕೆಲಸ ಮಾಡಿದ್ದಾರೆ. ವಿದಿನ್ ರೆಕಾರ್ಡ್ ಟೈಮ್ ಅವರಿಗೆ ಕರ್ಕೊಂಡ್ ಬಂದಿದ್ದಾರೆ. ಸೊ ಅದೇ ದಿನ ನಮಗೆ ಲೇಟ್ ನೈಟ್ ಯಾವಾಗ ಈ ಇನ್ಸಿಡೆಂಟ್ ರಿಪೋರ್ಟ್ ಆಯಿತು, ನಾವು ಎಲ್ಲ ಮಾಹಿತಿ ಕಲೆಕ್ಟ್ ಮಾಡಿ ಅದೇ ದಿನ ರಾತ್ರಿ ನಮ್ಮ ಟೀಮ್ಗೆ ನಾವು ಅವರದು ನೇಟಿವ್ ಪ್ಲೇಸ್ಗೆ ಕಳಿಸಿದ್ದೀವಿ. ಸೊ ನಮಗೆ ಮೊದಲಿಂದ ಗೊತ್ತಾಗಿದೆ, ಇವರು ಫ್ಯಾಮಿಲಿ ಜೊತೆ ಮಾತಾಡಿದ್ದೀವಿ. ಆ ಟೈಮ್ಗೆ ಅವರು ಶೇರ್ ಮಾಡಿದ್ದಾರೆ ಕಿ ಇವರದು ವಾಸ ಗುಲ್ಬರ್ಗ ಅಲ್ಲಿ ಮೇನ್ ನೇಟಿವ್ ಪ್ಲೇಸ್ ಇದೆ. ಸೊ ನಾವು ಒನ್ ಟೀಮ್ ರೆಡಿ ಮಾಡಿ ಅಲ್ಲಿ ಕಳಿಸಿದ್ದೀವಿ. ಇವರು ಅಫೆನ್ಸ್ ಆದಮೇಲೆ ಮೊಬೈಲ್ ವಗೇರ ಸ್ವಿಚ್ ಆಫ್ ಮಾಡ್ಕೊಂಡಿದ್ದಾರೆ. ಸೊ ನಾವು ಸ್ವಲ್ಪ ಅವರದು CDR locations ವಗೇರ ಕೂಡ ಚೆಕ್ ಮಾಡಿ ಮತ್ತೆ ಗುಲ್ಬರ್ಗ ಹತ್ರ ಕೂಡ ಲೋಕಲ್ ಪೊಲೀಸ್ದು ಹೆಲ್ಪ್ ತಗೊಂಡು ಅವರಿಗೆ ಅಲ್ಲಿಂದ ಅರೆಸ್ಟ್ ಮಾಡಿದ್ದೀವಿ.
ಸರ್? ಮರ್ಡರ್ ಸ್ಪಾಟ್ ಅಲ್ಲಿ ಯಾವ್ದಾರ CC camera footages ಏನೋ ಸಿಕ್ಕಿದೆಯಾ ಅವರಿಗೆ?
ಅದು ನೋಡಿ, ನಾವು ಚೆಕ್ ಮಾಡ್ತಾ ಇದೀವಿ. ಅಪ್ರೋಚ್ ರೋಡ್ಸ್ಗೆ ಡೆಫಿನೆಟ್ಲಿ ಏನಾದರೂ ನಮಗೆ ಇದು ಸಿಗುತ್ತೆ. ಮತ್ತೆ ಇದು ಕೂಡ ನಮಗೆ ಡೌಟ್ ಇದೆ ಕಿ ಇವರು ಕುಡ್ದಿದ್ದಾರ ಇನ್ಸಿಡೆಂಟ್ ಟೈಮಲ್ಲಿ. ಸೊ ಯಾವ ಬಾರಿಂದ ಹೋಗಿದಾರ, ಆ ಸೈಡ್ ಏನು CCTV ವಗೇರ ಸಿಗುತ್ತೆ, ಮತ್ತೆ ಯಾವ ಅಪ್ರೋಚ್ ರೋಡ್ಸ್ ಇದೆ. ಸೊ ಡೆಫಿನೆಟ್ಲಿ ನಮ್ಮಲ್ಲಿ CCTV ಎಲ್ಲ ಕಡೆ ಎಸ್ಪೆಷಲಿ ಮೇನ್ ರೋಡ್ಸ್ ಅಲ್ಲಿ ಇದೆ, ಅದನ್ನು ಕೂಡ ನಾವು ಕಲೆಕ್ಟ್ ಮಾಡ್ತೀವಿ.
ಓಕೆ.
ಅಂತ ಅವರಿಗೆ ಬೆದರಿಕೆ ಹಾಕಿದ್ರು ಅಂತ ಒಂದು ಆರೋಪ ಬಂದಿದೆ.
ಒಂದು ವಾರದಿಂದ ಅವ್ರಿಗೆ ವಾರ್ನ್ ಮಾಡಿದಂತೆ.
ನೋಡಿ, ಡೆಫಿನೆಟ್ಲಿ ಅದು ಫೈನಾನ್ಷಿಯಲ್ ಡಿಸ್ಪ್ಯೂಟ್ ಲಾಂಗ್ ಇಶ್ಯೂ ಇದೆ, ಲಾಂಗ್ ಪೆಂಡಿಂಗ್ ಇಶ್ಯೂ ಇದೆ. ಈ ತರ ಎಲ್ಲ ಕಿ ನಿನ್ನೆ ಹಣ ಕೇಳಿದಾರ ಅವರು ಕೊಡ್ಲಿಲ್ಲ, ಈ ಕಾರಣ ಬಗ್ಗೆ ಮಾಡಿದ್ದಾರೆ ಅವರು. ಈ ತರ ಎಲ್ಲ ಮೊದಲಿಂದ 1.5 ಇಯರ್ಸ್ ಇಂದ ಕೆಲಸ ಮಾಡ್ತಾ ಇದ್ದಾರೆ ಅವರ ಜೊತೆಗೆ. ಸೊ ಪೇಮೆಂಟ್ಸ್ ವಗೇರ ಪೆಂಡಿಂಗ್ ಇತ್ತು. ಮೇ ಬಿ ಆ ವಿಚಾರ ಬಗ್ಗೆ ಅವರು ಕೇಳಿದ್ದಾರೆ ಅವರಿಗೆ ಕಿ ಪೇಮೆಂಟ್ ಪೆಂಡಿಂಗ್ ಇದೆ, ಅದು ಕೊಡಬೇಕು. ಸೊ ಆ ವಿಚಾರ ಬಗ್ಗೆ ಇವರದು ಏನು ಅಲ್ಟರ್ಗೇಷನ್ ಸ್ಟಾರ್ಟ್ ಆಗಿದೆ, ಅದನ್ನು ಇನ್ the ending ಈ ಥರ ಅವರು ದುಡ್ಡು ಕೊಡಲ್ಲ, ಅವರಿಗೆ ಸ್ಯಾಲ್ರಿ ಕೊಡಲ್ಲ, ಈ ಕಾರಣ ಬಗ್ಗೆ ಈ ಥರ ಇನ್ಸಿಡೆಂಟ್ ಆಗಿದೆ.
ಸರ್,
ಸರ್, ಮೊದಲೇ ಸಾಯಿಸ್ತೀನಿ ಅಂತ ಹೇಳಿದ್ರೆ ಮತ್ತೆ ಹೆಂಗೆ ಜೊತೆಲೇ ಇರ್ತಾರೆ, ಹೆಂಗಿರ್ತಾರೆ?
ಅದು ನೋಡಿ.
ನಾಗೇಶ್ ಪತ್ನಿ ಇದು ಇಲ್ಲಿಗಲ್ ಅಫೈರ್ ಇತ್ತು ಅಂತ ಏನೋ ಕೇಳ್ಪಟ್ಟೆ, ನಿಜನಾ ಸರ್?
ನೋಡಿ, ಈ ಥರದ್ದು ಯಾವುದು ಈಗ ಆ್ಯಂಗಲ್ ನಮಗೆ ಪತ್ತೆ ಆಗಿಲ್ಲ. ಈ ಥರದ್ದು ಇಶ್ಯೂ ಏನಿದೆಯಾ ನಮ್ಮ ಗಮನಕ್ಕೆ ಬಂದಿಲ್ಲ. ನಮ್ಮ ಇನ್ವೆಸ್ಟಿಗೇಷನ್ ಪ್ರಕಾರ ಓನ್ಲಿ ಫೈನಾನ್ಷಿಯಲ್ ಡಿಸ್ಪ್ಯೂಟ್ ಕಾರಣ ಬಗ್ಗೆ ಈ ಥರದ್ದು ಒಫೆನ್ಸ್ ಆಗಿದೆ. ಬಟ್ ಈ ಥರ ನಾವು ಫ್ಯಾಮಿಲಿ ಜೊತೆ ಮಾತಾಡ್ತೀವಿ. ಈ ಥರದ್ದು ಯಾವುದು ನಮ್ಮ ಗಮನಕ್ಕೆ ಬರುತ್ತೆ, ಡೆಫಿನೆಟ್ಲಿ ಅದನ್ನು ಕೂಡ ಪರ್ಸ್ಯೂ ಮಾಡ್ತೀವಿ.
ಸರ್, ಎಷ್ಟು ಮೊತ್ತ ಹಣ ಡಿಸ್ಕಷನ್? ಯಾವ ಮೊತ್ತ ಹಣ ಏನಾದ್ರು ಡಿಸ್ಕಷನ್?
ಪರ್ಟಿಕ್ಯುಲರ್ ಯಾವ ರೀಸನ್?
1.8 lakhs around ಇತ್ತು. ಬೇಸಿಕ್ಲಿ ಇವರು 1.5 ಇಯರ್ಸಿಂದ ಇವರ ಹತ್ರ ಕೆಲಸ ಮಾಡ್ತಾರೆ. ಸೊ ಇವರಿಗೆ ಪ್ರತಿದಿನ 1,000 ಈ ಥರದ್ದು ಸ್ಯಾಲ್ರಿ ಇತ್ತು. ಯಾವ ದಿನ JCB operate ಮಾಡ್ತಾರೆ ಓನ್ಲಿ ಆ ದಿನ ಅದು ಸ್ಯಾಲ್ರಿ, ಯಾವ ದಿನ ಕೆಲಸ ಮಾಡಲ್ಲ ಆ ದಿನ ಅದು ಸ್ಯಾಲ್ರಿ ಇಲ್ಲ. ಈ ಥರದ್ದು ಅವರದ್ದು ಇತ್ತು salary. So around 1.5 lakh, 1.8 ಲ್ಯಾಕ್ದು pending ಇತ್ತು ಪೇಮೆಂಟ್, ಈ ಥರ ನಮಗೆ ಹೇಳಿದ್ದಾರೆ ಅವರು.
ಸರ್, ಸ್ಪಾಟಲ್ಲಿ ಈಗ ಅಲ್ಲಿ ಯಾವುದು ನಿರ್ಜನ ಪ್ರದೇಶ ಬೇರೆ, ಯಾರು ಜನ ಓಡಾಡ್ತಾ ಇಲ್ಲ, ಯಾವ ರೀತಿ ಅಟ್ಯಾಕ್ ಮಾಡಿ ಪ್ಲಾನ್ ಮಾಡಿದ್ದಾನೆ ಸರ್ ಅವನು?
ನೋಡಿ, ಈ ಥರ ಎಲ್ಲ ನಿರ್ಜನ ಪ್ರದೇಶ ಇದೆ, ಟೌನ್ ಲಿಮಿಟ್ಸ್ ಅಲ್ಲಿ ಒಳಗಡೆ ಅಶ್ವಿನಿ ಲೇಔಟ್ ಅಲ್ಲಿ ಆಗಿದೆ, ಅಕ್ಕಪಕ್ಕ ಎಲ್ಲ ಕಡೆ ಮನೆ ಇದೆ. ಅಲ್ಲಿ ಸ್ವಲ್ಪ ಪಕ್ಕಾ ರೋಡ್ ಇಲ್ಲ, ಕಚ್ಚಾ ರೋಡ್ ಇದೆ, ಅಪ್ರೋಚ್ ರೋಡ್. ಸೊ ಬುಷಸ್ ವಗೇರ ಇದೆ, ಅಕ್ಕಪಕ್ಕ ಖಾಲಿ ಪ್ಲಾಟ್ಸ್ ವಗೇರ ಇದೆ, ಎಲ್ಲ ಫುಲ್ ಡೆವಲಪ್ಮೆಂಟ್ ಆಗಿಲ್ಲ ಬಡಾವಣೆದು. ಸೊ ಕಚ್ಚಾ ರೋಡ್ ಇದೆ ಮತ್ತು ಸ್ವಲ್ಪ ಪ್ಲಾಟ್ಸ್ ವಗೇರ ಖಾಲಿ ಇದೆ. ಸೊ ಆ ದಾರಿಯಿಂದ ಅವರು ಅಶ್ವಿನಿ ಲೇಔಟ್ ಅಲ್ಲಿ ಬಾಡಿಗೆ ಮನೆ ತಗೊಂಡಿದ್ದಾರೆ. ಮನೆಗೆ ಹೋಗ್ತಾ ಇದ್ದಾರೆ ಸ್ಕೂಟಿಯಿಂದ. ಆ ಟೈಮ್ಗೆ ಅವ್ರಿಗೆ ಅಡ್ಡ ಹಾಕಿ ಸ್ಟಾಪ್ ಮಾಡಿ ಅವ್ರ ಮೇಲೆ ಅಟ್ಯಾಕ್ ಮಾಡಿದ್ದಾರೆ ಇವರು. ಸೊ ಅದೇ ಲೋಕಲಿಂದ ಕೂಡ ಯಾವ ಜಾಗ ಈ ಇನ್ಸಿಡೆಂಟ್ ಆಗಿದೆ ಆ ಜಾಗೆಯಲ್ಲಿ ಕೂಡ ನಾವು ನೇಬರ್ಸ್ ಜೊತೆ, ಯಾರ್ದು ಮನೆ ಇದೆ ಅಕ್ಕಪಕ್ಕ ಅವ್ರ ಜೊತೆ ಮಾತಾಡಿದ್ದೀವಿ. ಅವ್ರಿಗೆ ಒಬ್ರು ಜನ ಒಪ್ಕೊಂಡಿದ್ದಾರೆ ಕಿ ನನಗೆ ಇದು ಸ್ವಲ್ಪ ಸೌಂಡ್ ಬಂತು, ಈ ಥರ ಏನಾದರೂ ಆಗಿದೆ. ಅವರು ಹೊರಗಡೆ ಬಂದು ಫಸ್ಟ್ ಅವರೇ ಪೊಲೀಸ್ಗೆ ಇನ್ಫಾರ್ಮ್ ಮಾಡಿದ್ದಾರೆ.
ಸರ್, ಈ ಹಿಂದೆ ಏನಾನ ಪ್ಲಾನ್ ಮಾಡ್ಕೊಂಡಿದ್ರಾ, ಇಲ್ಲ ಇವ್ರ ಹಿಂದೆ ಏನು ಒಬ್ನ ಅಲ್ದಿರ ಇನ್ನ ಬೇರೆಯವ್ರು ಯಾರನ್ನ ಇದ್ದಾರಾ?
ನೋಡಿ, ಈ ಥರದ್ದು ಈಗ ಏನೂ ಇಲ್ಲ. ಬೇಸಿಕಲಿ ನಮ್ಮ ಇನ್ವೆಸ್ಟಿಗೇಷನ್ ಇಂಟರಿಗೇಷನ್ ಪ್ರಕಾರ ಈಗ ನಮಗೆ ಓನ್ಲಿ ಫೈನಾನ್ಷಿಯಲ್ ಡಿಸ್ಪ್ಯೂಟ್ದು ಎಂಗಲ್ಲಿ ಸಿಕ್ಕಿದೆ.
ಸರ್, ಈ ಹಿಂದೆ ಗಲಾಟೆ ಏನಾದರೂ ಆಗಿತ್ತು ಸರ್ ನಾಗೇಶ್ ಮತ್ತು ಅವ್ರ ಮಧ್ಯೆ?
ಈ ಹಿಂದೆ ಯಾವುದು ಗಲಾಟೆ ಇಲ್ಲ.
ಸರ್, ಆರೋಪ.
ಸರ್, ಅವರಿಬ್ಬರು ಜೊತೆಲೇ ಡ್ರಿಂಕ್ಸ್ ಮಾಡ್ತಾಯಿದ್ರು ಅಂತ ಕೂಡ ಇದೆ ಸರ್. ಅವತ್ತು ಜೊತೆಲೇ ಇದ್ದಾರೆ ಅಂತ ಕೂಡ ಇದೆ ಸರ್.
ನೋಡಿ, ಅವರ ಹತ್ರ ಕೆಲಸ ಮಾಡ್ತಾ ಇದ್ದಾರೆ 1.5 ಇಯರ್ಸ್ ಇಂದ. JCB ಅವರದು ಇದೆ, ನಮ್ಮ ಡಿಸೀಸ್ದು. ಇವರು JCB operator ಆಗಿ ಕೆಲಸ ಮಾಡ್ತಾ ಇದ್ದಾರೆ. ಸೊ ಅವರದು ಏನು ಎಂಪ್ಲಾಯ್ ಎಂಪ್ಲಾಯರ್ದು ರಿಲೇಶನ್ಶಿಪ್ ಏನಿದೆಯಾ ಅದು ಅವರು ಈ ಥರದ್ದು ಮಾಡ್ತಾ ಇದ್ದಾರೆ. ಬಟ್ ಆ ವಿಚಾರ ಅದೇ ಟೈಮಲ್ಲಿ ಏನು ಗಲಾಟೆ ವಗೇರ ಆಗಿದೆ ಅದು ಡೆಫಿನೆಟ್ಲಿ ನಾವು ಚೆಕ್ ಮಾಡ್ತೀವಿ.
ಸಮಸ್ತ ನಾಗರಿಕ ಬಂಧುಗಳೇ,
ನಿಮ್ಮ ಮಗುವಿನ ಸರ್ವತೋಮುಖ ಬೆಳವಣಿಗೆ ಹಾಗೂ ಅಂತಾರಾಷ್ಟ್ರೀಯ ಶಿಕ್ಷಣಕ್ಕಾಗಿ ಶೌರ್ಯ ಅಕಾಡೆಮಿಯಲ್ಲಿ 2025-26ನೇ ಸಾಲಿನ ದಾಖಲಾತಿ ಪ್ರಾರಂಭವಾಗಿದೆ.
ಪ್ರಿಕೆಜಿಯಿಂದ 7ನೇ ತರಗತಿಯವರೆಗೆ ಜರ್ಮನಿಯ ಪ್ರತಿಷ್ಠಿತ ವಿಜ್ಞಾನಿಗಳಾದ ಡಾಕ್ಟರ್ ಸಿಂಡ್ರೆಲಾ ಚುಂಡೂರಿ ಹಾಗೂ ಡಾಕ್ಟರ್ ರಾಜೇಂದ್ರ ಕುಮಾರ್ ಗುರುಮೂರ್ತಿ ಅವರಿಂದ ಸ್ಥಾಪಿಸಲ್ಪಟ್ಟಿರುವ ಈ ಶಾಲೆಯಲ್ಲಿ ಅಂತಾರಾಷ್ಟ್ರೀಯ ಗುಣಮಟ್ಟದ ಶಿಕ್ಷಣವನ್ನು ನೀಡಲಾಗುತ್ತಿದೆ.
ಕಾಲಕ್ಕೆ ತಕ್ಕ ಶಿಕ್ಷಣ, ಭವಿಷ್ಯಕ್ಕೆ ಭದ್ರ ಬುನಾದಿ ಎಂಬ ಧ್ಯೇಯದೊಂದಿಗೆ ಭಾರತೀಯ ಮೌಲ್ಯಗಳು ಮತ್ತು ವಿಶ್ವ ಸಂಸ್ಕೃತಿಯನ್ನು ಬೆಸೆಯುವ ಶಿಕ್ಷಣವನ್ನು ನೀಡುತ್ತಿದ್ದೇವೆ.
ಭಾರತೀಯ ಮೌಲ್ಯಗಳು ಹಾಗೂ ವಿಶ್ವ ಸಂಸ್ಕೃತಿಯೊಂದಿಗೆ ಅಂತಾರಾಷ್ಟ್ರೀಯ ಗುಣಮಟ್ಟದ ಪೀಠೋಪಕರಣಗಳು, ಸ್ಮಾರ್ಟ್ ತರಗತಿಗಳು, ನುರಿತ ಅನುಭವಿ ಶಿಕ್ಷಕರು, ಸ್ಮಾರ್ಟ್ ತರಗತಿಗಳು, ಸ್ಟೆಮ್ ಮತ್ತು ರೋಬೋಟಿಕ್ ಶಿಕ್ಷಣ, ಅತ್ಯುತ್ತಮ ಕ್ರೀಡಾ ಸೌಲಭ್ಯಗಳು, ಮುಖ್ಯವಾಗಿ ಸ್ಕೇಟಿಂಗ್, ಯೋಗ, ಬಾಸ್ಕೆಟ್ಬಾಲ್, ಚಿಣ್ಣರ ಆಟದ ಮೈದಾನ.
ದಿನದ 24 ಗಂಟೆಗಳ ಸಿಸಿಟಿವಿ ಕಣ್ಗಾವಲು ಮತ್ತು ಭದ್ರತೆಯೊಂದಿಗೆ ನಿಮ್ಮ ಮಕ್ಕಳ ವೈಯಕ್ತಿಕ ಅಭಿವೃದ್ಧಿಗೆ ಪೂರಕವಾದ ಪರಿಸರ ಸ್ನೇಹಿ ಕಲಿಕಾ ವಾತಾವರಣದ ಸೌಲಭ್ಯವನ್ನು ಹೊಂದಿದೆ. ಜಿಪಿಎಸ್ ಟ್ರ್ಯಾಕಿಂಗ್ ವ್ಯವಸ್ಥೆಯ ವಾಹನ ಸೌಲಭ್ಯಗಳೊಂದಿಗೆ ಎನ್ಇಪಿ 2020ರ ಮಾನದಂಡಗಳೊಂದಿಗೆ ನಮ್ಮ ಶಾಲೆ ಸ್ಥಾಪಿಸಲ್ಪಟ್ಟಿದೆ. ಸೀಮಿತ ಸೀಟುಗಳು ಮಾತ್ರ.
ಇಂದೇ ಭೇಟಿ ನೀಡಿ ಶೌರ್ಯ ಅಕಾಡೆಮಿ ಅಂತಾರಾಷ್ಟ್ರೀಯ ಶಾಲೆ, ಶಿವಕೃಷ್ಣಾವತಿ ಬಡಾವಣೆ ಪಕ್ಕ, ಉಲುವಾಡಿ ರೋಡ್, ಚಿಂತಾಮಣಿ. ಕಚೇರಿ ಸಮಯ ಬೆಳಿಗ್ಗೆ 9ರಿಂದ ಸಂಜೆ 5ರವರೆಗೆ.
ಇಂದೇ ನಿಮ್ಮ ದಾಖಲಾತಿ ಮಾಡಿಕೊಳ್ಳಿ. ಶೌರ್ಯ ಅಕಾಡೆಮಿಗೆ ಭೇಟಿ ನೀಡಿ ಅಥವಾ ಈ ಸಂಖ್ಯೆಗಳಿಗೆ ಕರೆ ಮಾಡಿ: 9035642416 ಅಥವಾ 9035642417.
ಚೇಳೂರು ಹೊಸ ತಾಲೂಕು ಆಗಿರುವುದರಿಂದ ಇದೇ ಮೊಟ್ಟ ಮೊದಲ ಬಾರಿಗೆ 26 ಎಕರೆ 10 ಗುಂಟೆ ಜಮೀನಿನಲ್ಲಿ ಮೂನ್ ಸ್ಟಾರ್ ಬಿಲ್ಡರ್ಸ್ ಅವರು ಬಾಗೇಪಲ್ಲಿ ಚೇಳೂರು ಮುಖ್ಯ ರಸ್ತೆಯ ಶೇರ್ ಖಾನ್ ಕೋಟೆ ಬಳಿ ಹೊಸದಾಗಿ ನಿರ್ಮಾಣ ಮಾಡುತ್ತಿರುವ ಚೇಳೂರು ನ್ಯೂಟೌನ್ ಉಪನಗರ ಕಾನೂನು ಚೌಕಟ್ಟಿನಲ್ಲಿ ನಿರ್ಮಾಣ ಮಾಡುತ್ತಿರುವ ಬಡಾವಣೆ ಆಗಿದ್ದು, ಜಿಲ್ಲಾಧಿಕಾರಿಗಳಿಂದ ಭೂ ಪರಿವರ್ತನೆ, town and country plan approval, panchayat E ಸ್ವತ್ತು, ಸಿಸಿ ರಸ್ತೆ, ಒಳಚರಂಡಿ ವ್ಯವಸ್ಥೆ, ಉದ್ಯಾನವನ, ಯುಜಿ ಕೇಬಲ್ ವಿದ್ಯುತ್ ವ್ಯವಸ್ಥೆ, 30, 40, 60 ಅಡಿ ರಸ್ತೆ ವ್ಯವಸ್ಥೆ, ಕ್ಲಬ್ ಹೌಸ್, 1 ಲಕ್ಷ ಲೀಟರ್ ಸಾಮರ್ಥ್ಯ ಹೊಂದಿರುವ ನೀರಿನ ಟ್ಯಾಂಕ್ ಸೇರಿದಂತೆ ಎಲ್ಲ ರೀತಿಯ ಮೂಲಭೂತ ಸೌಲಭ್ಯಗಳನ್ನು ಹೊಂದಿದ್ದು, ನಮ್ಮ ಬಡಾವಣೆಯಲ್ಲಿ ಮೊದಲು ಸೈಟ್ ಕೊಂಡುಕೊಂಡು ಮನೆ ಕಟ್ಟಿಕೊಳ್ಳುವ 10 ಜನರಿಗೆ ಮೊದಲ ಆದ್ಯತೆಯಾಗಿ 400 ಮೂಟೆ ಸಿಮೆಂಟ್ ಉಚಿತವಾಗಿ ನೀಡಲಾಗುವುದು. ಹೆಚ್ಚಿನ ವಿವರಗಳಿಗೆ ಸಂಪರ್ಕಿಸಿ Moon Star Land Developers and Builders, KR ಬಡಾವಣೆ, ಚಿಂತಾಮಣಿ. ಮೊಬೈಲ್ ನಂಬರ್ 9916852260ಗೆ ಸಂಪರ್ಕಿಸಬಹುದು.